ಜನ ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕಲ್ಲ. ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ, ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ, ಯಾರು ಓಟ್ ಹಾಕಿಲ್ಲ ಏನು, ಯಾಕೆ ಎನ್ ಡಿ ಎ ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ ನನಗೆ. ನಾನು ಬಂದು ಕೇಳ್ತೀನಿ, ತಿಳ್ಕೊಂಡು ಮಾಹಿತಿ ತಗೊಂಡು ಹೇಳ್ತೀನಿ ನಾನು.
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶನ?
ಬಟ್ ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ?
ಆ
ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ ಈ ಬಾರಿ.
ಯಾಕಂದ್ರೆ ಒ ಬಿ ಸಿ ಮತಗಳಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ, ಆದ್ರೂ ಕಾಂಗ್ರೆಸ್ ಕೈ ಹಿಡಿದಿಲ್ಲ.
ಗೊತ್ತಿಲ್ಲ. ಈಗ ನಿತೀಶ್ ಕುಮಾರ್ ಯಾರು? ಹಾಂ, ಅವನು ಒ ಬಿ ಸಿ ಅಲ್ವಾ?
ಸರ್, ವೋಟ್ ಚೋರಿ ಹೋರಾಟ ಎಲ್ಲ ವೋಟ್ ಚೋರಿ ಹೋರಾಟ ಎಲ್ಲ ಆಗಿದೆ. ಎಸ್ ಆರ್ ಎಸ್ ಸಾಕಷ್ಟು ಹೋರಾಟ ರಾಹುಲ್ ಗಾಂಧಿ ಅವರು ಟಿ ಶರ್ಟ್ ಮಾಡಿದ್ರು.
ಓಟ್ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ.
ಆಗಿದೆಯಾ ಸರ್ ಚೋರಿ
ಕಬ್ಬು ಬೆಳೆಗಾರರು ಕಬ್ಬು ಬೆಳೆಗಾರರದ್ದು ಲಾರಿಗಳೆಲ್ಲ ಸುಟ್ಟಾಕ ಬಾಗಲಕೋಟೆಯಲ್ಲಿ
ಮುಧೋಳದಲ್ಲಿ?
ಈಗ ರೈತರು ಮುಧೋಳ್ನವ್ರು ಮಾತ್ರ,
ಹಾಂ ಸರ್,
ಏ ಇರ್ರಿ ಅಣ್ಣ.
ಬೇರೆ ಎಲ್ಲ ರೈತರು ಕೂಡ ಒಪ್ಕೊಂಡಿದ್ದಾರೆ.
ಹಾಂ ಸರ್,
ಮೂರು ಸಾವಿರದ ಮುನ್ನೂರು ರೂಪಾಯಿ ಕಬ್ಬಿನ ರೇಟ್ ತಗೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ.
ಹಾಂ ಸರ್,
ಸರಿ, ಮುಧೋಳ್ನವ್ರು ಮಾತ್ರ ಒಪ್ಪಿಲ್ಲ. ಅವ್ರ ಜೊತೆಲೂ ಕೂಡ ಮಾತುಕತೆ ನಡೀತಾ ಇದೆ.
ಹಾಂ ಸರ್.
ಯಾರು ಕಬ್ಬು ಸುಟ್ಟಾಕಿದ್ದಾರೆ, ಟ್ರ್ಯಾಕ್ಟರ್ಗಳನ್ನು ಸುಟ್ಟಾಕಿದ್ದಾರೆ, ಟ್ರಾಲಿಗಳನ್ನು ಸುಟ್ಟಾಕಿದ್ದಾರೆ ಅಂತೇಳಿ ವಿಚಾರಣೆ ಮಾಡಿಸೋಣ. ಯಾಕಂತಂದರೆ ರೈತರು ನಾವು ಸುಟ್ಟಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಿಚಾರಣೆ ಮಾಡಿಸಿ ತಪ್ಪಿತಸ್ಥರಿಗೆ
ರಾಜಕೀಯ ಪ್ರಚೋದನೆ ಇದೆಯಾ ಸರ್?
ಆ
ರಾಜಕೀಯವಾಗಿ ಏನೋ ಪ್ರಚೋದನೆ ಇದೆಯಾ ಹೋರಾಟದಿಂದ?
ಅಂದ್ರೆ ಕಲಬುರಗಿ ಬೀದರ್ ಭಾಗದಲ್ಲಿ
ಪ್ರಚೋದನೆ ಇದ್ದೇ ಇರ್ತದೆ.
ಹಾಂ ಸರ್,
ಪ್ರಚೋದನೆ ಈ ಬಿ ಜೆ ಪಿಯವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಅಲ್ಲ, ಪ್ರಚೋದನೆ ಮಾಡೋದೇ ಕೆಲಸ ಅವ್ರಿಗೆ.
ಹಾಂ ಸರ್, Okay sir, okay.
Sir ಮಾತಾಡ್ತೀರಿ ಸರ್ ಅವ್ರ ಜೊತೆ.